ಜೋಯಾ ತಾಲೂಕಿನ ಬಿರಿಯಂಪಾಲಿ ಗ್ರಾಮದ ಅಕೋಡದ ಹತ್ತಿರವಿರುವ ಕಾಳಿ ನದಿಯಲ್ಲಿ ಶನಿವಾರ ಸ್ಥಾನಕ್ಕಿಳಿದು ನಾಪತ್ತೆಯಾಗಿದ್ದ ಯುವಕನ ಶವ ಭಾನುವಾರ ಬೆಳಿಗ್ಗೆ ಪತ್ತೆಯಾಗಿದೆ ದಾಂಡೇಲಿಯ ಗಾಂಧಿನಗರದ ನಿವಾಸಿ ಹದಿನೆಂಟು ವರ್ಷ ವಯಸ್ಸಿನ ನಿರುಪಮ ನಾಮದೇವ ಕಾಂಬ್ಳೆ ಅಲಿಯಾಸ್ ಭೀಮಾ ಎಂಬಾತನೇ ನದಿಯಲ್ಲಿ ನಾಪತ್ತೆಯಾಗಿ ಇಂದು ಶವವಾಗಿ ಪತ್ತೆಯಾದ ಯುವಕನಾಗಿದ್ದಾನೆ ಈತ ಗೆಳೆಯರ ಜೊತೆ ಅಕೋಡಾಕ್ಕೆ ಹೋಗಿ ಕಾಳಿ ನದಿ ತೀರದಲ್ಲಿ ಬಂದು ಸ್ನಾನ ಮಾಡಲೆಂದು ನದಿಗಿಳಿದಿದ್ದಾನೆ ಈ ಸಂದರ್ಭದಲ್ಲಿ ಈತ ನೀರಿನಲ್ಲಿ ಮುಳುಗಿ ನಾಪತ್ತೆಯಾಗಿದ್ದನು ನಿನ್ನೆ ಶನಿವಾರ ಮಧ್ಯಾಹ್ನದಿಂದ ಸಂಜೆಯವರೆಗೂ ಈತನನ್ನು ಹುಡುಕುವ ಕಾರ್ಯಾಚರಣೆ ನಡೆದಿತ್ತು ರಾತ್ರಿ ಸಮಯದಲ್ಲಿ ಕಾರ್ಯಾಚರಣೆ ಕಷ್ಟ ಹಿನ್ನೆಲೆಯಲ್ಲಿ ಇಂದು ಭಾನುವಾರ ಬೆಳಿಗ್ಗೆ ಆರು ಮೂವತ್ತರಿಂದ ಕಾರ್ಯಾಚರಣೆಯನ್ನು ಆರಂಭಿಸಲಾಗಿತ್ತು ಅಂತಿಮವಾಗಿ ಇಂದು ಬೆಳಿಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ನಿರುಪಂ ನಾಮದೇವ ಕಾಂಬಳೆ ಅಲಿಯ ಸಭೀಮಾ ಈತನ ಶವ ದೊರೆತಿದೆ ಶವ ಪತ್ತೆಯಾದ ತಕ್ಷಣವೇ ಮಹಾನ್ ಅಡ್ವೆಂಚರ್ಸ್ ಮತ್ತು ಪ್ಲೈ ಕ್ಯಾಚರ್ ರಾಪ್ ತಂಡದವರ ಸಹಕಾರದಲ್ಲಿ ಪೊಲೀಸರು ಶವವನ್ನು ಮೇಲಕ್ಕೆ ತಂದಿದ್ದಾರೆ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆ ಸುಮಾರಿಗೆ ತರಲಾಗಿದ್ದು ಮೃತದೇಹವನ್ನು ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರದಲ್ಲಿ ಇರಿಸಲಾಗಿದೆ ದಾಂಡೇಲಿ ಗ್ರಾಮೀಣ ಠಾಣೆಯ ಪಿಎಸ್ಐ ಶಿವಾನಂದ ನಾವದಗಿ ಎಎಸ್ಐಗಳಾದ ವೆಂಕಟೇಶ್ ತೆಗ್ಗಿನ್ ಶಾಂತಾರಾಮ್ ಕಾಂಬ್ಳೆ ಹಾಗೂ ಪೊಲೀಸರು ಸ್ಥಳದಲ್ಲಿದ್ದು ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ ಮೃತ ಯುವಕನ ತಂದೆ ನಾಮದೇವ ಕಾಂಬ್ಳೆ ದಾಂಡೇಲಿಯ ಸಾರಿಗೆ ಘಟಕದ ಸಂಚಾರ ನಿರೀಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಮೃತ ಯುವಕ ನಿರೂಪಂ ನಾಮದೇವ್ ಕಾಂಬ್ಳೆ ಅಲಿಯಾಸ್ ಭೀಮಾ ಈ ವರ್ಷ ಪಿಯುಸಿ ತೆರಗಡೆಯಾಗಿದ್ದು ವಿಜ್ಞಾನ ವಿಭಾಗದಲ್ಲಿ ಶೇಕಡಾ ಎಂಬತ್ತು ಪ್ರತಿಶತ ಫಲಿತಾಂಶವನ್ನು ಪಡೆದುಕೊಂಡಿದ್ದ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿದ್ದನು ಸಿಇಟಿ ಪರೀಕ್ಷೆಯನ್ನ ಬರೆದಿದ್ದನು

ಬಿ ಎಸ್ ಮಾಡ್ತೀನಿ ಎಮ್ ಎಸ್ ಸಿ ಮಾಡ್ತೀನಿ ಲೆಕ್ಚರ್ ಆಗ್ತೀನಿ ಮನೆಯಲ್ಲಿ ಕೂಡ ಅಮ್ಮನಿಗೆ ಧಾರವಾಡದಿಂದ ಬಂದ ನಂತರ ಅಮ್ಮನಿಗೆ ಬಹಳ ಹೆಲ್ಪ್ ಮಾಡ್ತಿದ್ತೀ ಶಾಲಾ ಕಾಲೇಜು ದಿನಗಳಲ್ಲಿ ಅತ್ಯುತ್ತಮ ಕ್ರೀಡಾಪಟುವಾಗಿ ಗಮನ ಸೆಳೆದಿದ್ದನು ಬಾಲ್ಯದಿಂದಲೂ ಶಿಸ್ತು ಉತ್ತಮ ನಡವಳಿಕೆಯನ್ನು ಹೊಂದಿದ್ದ ನಿರುಪಂ ನಾಮದೇವ ಕಾಂಬ್ಳೆ ಅಲಿಯಾಸ್ ಭೀಮ್ ಈತನು ಧಾರವಾಡದ ಮಹೇಶ್ ಪಿಯು ಕಾಲೇಜಿನಲ್ಲಿ ಪಿಯು ಶಿಕ್ಷಣವನ್ನು ಪಡೆದಿದ್ದನು ರಜೆಯ ಸಮಯದಲ್ಲಿ ಮನೆಗೆ ಬಂದವನು ಅಮ್ಮನ ಮನೆ ಕೆಲಸಕ್ಕೆ ಸಹಾಯ ಮಾಡುತ್ತಾ ಮನೆ ಜನರ ಮಾತ್ರವಲ್ಲದೆ ಊರಿನ ಜನತೆಯ ಪ್ರೀತಿಗೆ ಪಾತ್ರನಾಗಿದ್ದನು ಕರುಳ ಕುಡಿಯನ್ನು ಕಳೆದುಕೊಂಡ ನಾಮದೇವ ಕಾಂಬ್ಳೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೃತನ ಕುಟುಂಬಸ್ಥರು ಹಾಗೂ ಸ್ಥಳೀಯ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾವಣೆಗೊಂಡಿದ್ದಾರೆ ಹುಡುಗ ಎರಡು ಒಂದು ಹುಡುಗಿ ಸೆಕೆಂಡ್ ಇಯರ್ ಸೈನ್ಸ್ ಏಯ್ಟಿ ಫೈವ್ ಪರ್ಸೆಂಟೇಜ್ ಮಾಡ್ಯಾನ ಇಂಜಿನಿಯರಿಂಗ್ ಮಾಡ್ಬೇಕಂತೇಳಿ ಭಾಳ ಆಸೆ ಅವರು ಅವನಿಗೆ ಧಾರವಾಡದಿಂದ ಮಣ್ಣಿನ ಸರ್ ಅವನು ಬಂದು ಬೆಳಗ್ಗೆ ಪಿಕ್ನಿಕ್ ಹೋಗ್ತೀನಿ ಅಂತ ಅಂದ್ಕೊಡ್ಲೇನ ತಾಯಿಗೆ ಆಯ್ತಪ್ಪ ನಗು ಹೋಗಿ ಅಲ್ಲಿ ಬೇಗ ಬಾ ಅಂತ ಹೇಳಿ ತಾಯಿ ಹೇಳಿ ಅವ ದೋಸ್ತರ ಜೊತೆ ನಾಲ್ಕು ನಾಲ್ಕು ಮಂದಿ ದೋಸ್ತರ ಜೊತೆಗೆ ಹೋಗ್ಯಾನಂತ ಅವ್ನು ಆ ಹೋದ್ಮೇಲೆ ನೀವು ಬರಲೇ ಇಲ್ಲ ಅಂತ ಅಂದ್ಕೊಂಡು ಫೋನ್ ಹಚ್ತಾನೆ ಇದ್ದಾಳೆ ತಾಯಿ ತಾಯಿಗೆ ಏಳು ಗಂಟೆ ಆದ್ರೂ ಎಂಟು ಗಂಟೆ ಆದ್ರೂ ತಾಯಿಗೆ ಇಲ್ಲ ಅವ್ರ ತಂದೆಗೇನು ಮೂರು ಗಂಟೆಗೆ ಪೊಲೀಸ್ ಸರ್ಕಾರದ ಇಲ್ಲ ನಿಮ್ಮ ಹುಡ್ಗ ಫೋನ್ ಮಾಡಿದ್ರಂತ ಅವ್ರಿಗೆ ಅವ್ರ ಅವ್ರಿಗೆ ಫೋನ್ ಮಾಡಿದಾಗ ಏನಾರು ಗಾಡಿ ಗಿಡಿ ಏನಾರ ರಾಂಗ್ ಹೊಡೆದಿರ್ಬೋದು ಅಂತೇಳಿ ಅವ್ರ ತಂದೆ ತಿಳ್ಕೊಂಡಾರೆ ಆಮೇಲೆ ಟೇಷನ್ಗೆ ಹೋದ್ಮೇಲೆ ಗೊತ್ತಾಗೈತಿ ಹುಡುಗ ನೀರೊಳಗೆ ಮಿಸ್ಸಿಂಗ್ ಆಗ್ಯಾನ ಅಂತೇಳಿ ಭಾಳ ಬೇಜಾರಾದ ಸರ್ ನಮ್ಗೆ ಯಾಕಂದ್ರೆ ಒಳ್ಳೆಯ ಹುಡುಗ ಒಳ್ಳೆ ಭಾಳ ಒಳ್ಳೆ ಅಂದ್ರೆ ಭಾಳ ಒಳ್ಳೆಯ ಹುಡುಗ ಯಾರಿಗೂ ಇಂಥದ್ದು ಆಗಬಾರ್ದು ಅವ್ರ ತಾಯಿದ ಕಷ್ಟ ನೋಡಕ್ ಆಗ್ತಾ ಇಲ್ಲ ನಿನ್ನೆ ನಾವು ಹೋಗಿ ನೋಡಿದ್ರೆ ನಮ್ಗೆ ನೋಡಕ್ ಆಗ್ತಾ ಇಲ್ಲ ಕೆನರಾ ಪ್ರೆಸ್ ನ್ಯೂಸ್